ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಯಸ್ತು ಸಂಚರತೆ ದೇಶಾನ್ ಸೇವತೆ ಯಸ್ತು ಪಂಡಿತಾನ್ ತಸ್ಯ ವಿಸ್ತಾರಿತಾ ಬುದ್ಧಿಃ ತೈಲಬಿಂದುರಿವಾಂಭಸಿ. ಯಾರು ದೇಶವನ್ನು ಸಂಚಾರ ಮಾಡ್ತಾರೋ, ಜ್ಞಾನಿಗಳೊಡನೆ ಒಡನಾಡ್ತಾರೋ ಅವರ ಬುದ್ಧಿಯು ನೀರ ಮೇಲೆ ಬಿದ್ದ ಎಣ್ಣೆಯ ಹನಿಯಂತೆ ವಿಸ್ತಾರಗೊಳ್ಳುತ್ತದೆ. ದೇಶ ನೋಡು ಕೋಶ ಓದು ಅನ್ನೋ ಗಾದೆ ಮಾತಿನ ಹಾಗೆ ಬೇರೆ ಬೇರೆ ಕಡೆ ಓಡಾಡೋದ್ರಿಂದ, ತಿಳಿದವರ ಜೊತೆ ಒಡನಾಡೋದ್ರಿಂದ ನಮ್ಮ ತಿಳುವಳಿಕೆ ಹೆಚ್ಚಾಗುತ್ತದೆ ಅನ್ನೋದು ಈ Subhashita ದ ತಾತ್ಪರ್ಯ. ದೇಶ ಸಂಚಾರ ಹೋಗ್ಲಿ, ಬೇರೆ ಲೋಕಕ್ಕೆ ಸಂಚಾರ ಹೋದ ಸೂಕಿ ಕಥೆ ಕೇಳೋಣ ಇವತ್ತು. ಬನ್ನಿ.
ಸೂಕಿ ಪುಸ್ತಕ ಓದ್ತಾ ಕೂತ್ಕೊಂಡಿದ್ಲು. ಜಾದೂಗಾರ ಅಂದ್ರೆ ಮ್ಯಾಜಿಷಿಯನ್ ಯಾಮಿ ಬೇರೆ ಬೇರೆ ಕಡೆಗೆ ಹೋಗಿ ಸಾಹಸ ಮಾಡಿದ ಕಥೆಗಳು ಅದು ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ಓದ್ತಾ ಓದ್ತಾ ಹಾಗೆ ನಿದ್ದೆ ಬಂದ್ಬಿಡ್ತು ಅವಳಿಗೆ. ಸ್ವಲ್ಪ ಹೊತ್ತಿನ ನಂತರ ಯಾರೋ ತಟ್ತಾ ಇರೋ ಹಾಗೆ ಅನ್ನಿಸ್ತು. ಅಮ್ಮ ಇರ್ಬೇಕು ಅಂತ ಅನ್ಕೊಂಡು 5 ನಿಮಿಷ ಹೇಳ್ತೀನಿ ಅಂತ ಹೇಳೋಕೆ ಕಣ್ಬಿಟ್ರೆ ಎದುರುಗಡೆ ನಿಂತಿರೋದು ಅಮ್ಮ ಅಲ್ಲ, ಮ್ಯಾಜಿಷಿಯನ್ ಯಾಮಿ. ಇವನ್ ಹೇಗೆ ಇಲ್ಲಿಗೆ ಬಂದ, ಪುಸ್ತಕದಲ್ಲಿದ್ದ ಅಲ್ವಾ ಅಂತ ಸೂಕಿ ಮನ್ಸಲ್ಲಿ ಅನ್ಕೊಳ್ತಾ ಇದ್ದ ಹಾಗೆ ಯಾಮಿ ಹೇಳ್ದ, ನಾನು ಮ್ಯಾಜಿಷಿಯನ್, ನೀನು ಪುಸ್ತಕ ಓದ್ತಾ ಇದೀಯಾ, ಇದು ತುಂಬಾ ಇಷ್ಟ ಅಂತ ಗೊತ್ತಾಯ್ತು, ಅದಕ್ಕೆ ನಿನ್ಗೆ ನಮ್ ಲೋಕನ ತೋರ್ಸೋಣ ಅಂತ ಕರ್ಕೊಂಡು ಹೋಗೋಕ್ ಬಂದಿದ್ದೀನಿ, ಬಾ ಬಾ ಬೇಗ ಬಾ ಹೋಗೋಣ, ಆಮೇಲೆ ನಾನೇ ವಾಪಸ್ ತಂದು ಬಿಡ್ತೀನಿ ಅಂತ ಹೇಳ್ದ. ಸೂಕಿಗೆ ಫುಲ್ ಎಕ್ಸೈಟ್ಮೆಂಟ್. ಸರಿ ಸರಿ ಬರ್ತೀನಿ ಅಂತಂದ್ಲು. ಹೇಗೆ ಕರ್ಕೊಂಡು ಹೋಗ್ತಾನೆ ಅಂತ ಯೋಚನೆ ಮಾಡ್ತಾ ಇದ್ದಾಗೆ ಯಾಮಿ ತನ್ನ ಪಾಕೆಟ್ ಒಳಗೆ ಕೈ ಹಾಕಿ ಏನೋ ಹೊರಗಡೆ ತೆಗ್ದ. ಏನದು ಗೊತ್ತಾ? ಬಬಲ್ಸ್ ಬ್ಲೋ ಮಾಡೋ ಪೈಪ್. ನೀವೆಲ್ಲ ನೋಡಿರ್ತೀರ ಅಲ್ವಾ? ಅವನ್ ಹೊರಗೆ ತೆಗ್ದಿದ್ದು ಸ್ವಲ್ಪ ಅದೇ ತರ ಇತ್ತು. ಅದ್ರಲ್ಲಿ ಸೋಪಿನ ನೀರಿತ್ತು. ಯಾಮಿ ಬಬಲ್ಸ್ ಬ್ಲೋ ಮಾಡೋಕೆ ಶುರು ಮಾಡ್ದ.
ನೋಡ್ತಾ ನೋಡ್ತಾ ಅದು ಎಷ್ಟು ದೊಡ್ಡದಾಯ್ತು ಅಂದ್ರೆ ಇವ್ರಿಬ್ಬರಿಗಿಂತನೂ ದೊಡ್ಡದಾಯ್ತು. ಅಪ್ಪಪ್ಪಾ ಅಂತ ಸೂಕಿ ಆಶ್ಚರ್ಯ ಪಡೋಷ್ಟ್ರೊಳಗಡೆ ಯಾಮಿ ನಿಧಾನಕ್ಕೆ ಹೋಗಿ ಒಂದ್ ಕಡೆ ಮುಟ್ದ. ಮುಟ್ಟಿದ ಕೂಡ್ಲೆ ಏನಾಯ್ತು ಅಂತ ಗೆಸ್ ಮಾಡಿ ನೋಡೋಣ. ನಾವು ಬಬಲ್ಸ್ ಮುಟ್ಟಿದ್ರೆ ಆಗೋ ತರ ಢಬ್ ಅಂತ ಒಡ್ದೋಯ್ತು ಅಂತ ಅನ್ಕೊಂಡ್ರಾ? ಅವನದನ್ನ ನಿಧಾನಕ್ಕೆ ಮುಟ್ಟಿದ ತಕ್ಷಣ ಅಲ್ಲಿ ತನ್ನಿಂದ ತಾನಾಗಿ ಒಂದು ಬಾಗ್ಲು ಬಂತು. ಅದನ್ ತೆಗೆದು ಯಾಮಿ ಕರೆದ, ಸೂಕಿ ಬಾ, ಇದ್ರಲ್ಲೇ ಹೋಗೋದು ಅಂತ. ಸೂಕಿಗೆ ಶಾಕ್ ಆಯ್ತು. ಯಾವ ತರ ಮ್ಯಾಜಿಕ್ ಅಪ್ಪ ಇದು ಅಂತ ಅನ್ಕೊಳ್ತಾ ಹೋದ್ಲು ಒಳಗಡೆ. ಆ ದೊಡ್ಡ ಬಬಲ್ಸ್ ಒಳಗಡೆ ಎರಡು ಸೀಟ್ ಬೇರೆ ಇದೆ ಕೂತ್ಕೊಳ್ಳೋಕೆ. ಯಾಮಿ ಅದನ್ನ ಓಡಿಸ್ತಾ ಯಾವ್ದೋ ಬಟನ್ ಒತ್ತಿದ್ ಸ್ವಲ್ಪ ಹೊತ್ತಿಗೆ ಅವರು ಯಾಮಿ ಲೋಕಕ್ಕೆ ಹೋಗೇ ಬಿಟ್ರು. ಅವ್ರ ಲೋಕಕ್ಕೆ ಹೋದ ತಕ್ಷಣನೇ ಸೂಕಿ ನೋಡ್ತಾಳೆ, ಎಲ್ರೂ ಅಲ್ಲಿ ಈ ತರದ್ ಬಬಲ್ಸ್ ಅಲ್ಲೇ ಓಡಾಡ್ತಾ ಇದ್ದಾರೆ. ಇದೇ ಅವರ ವೆಹಿಕಲ್. ಅಲ್ಲಿರೋ ಬಿಲ್ಡಿಂಗ್ಗಳೆಲ್ಲ ಈ ತರನೇ ಟ್ರಾನ್ಸ್ಪರೆಂಟ್ ಇದೆ ನೋಡೋಕೆ, ಬಬಲ್ಸ್ ಇಂದ ಮಾಡಿರೋ ತರ. ಹತ್ರ ಇರೋ ಮರಗಿಡಗಳು ಇದೇ ತರ ಇದೆ. ಯಾರೋ ಒಬ್ನು ಅಲ್ಲಿ ನಿಂತ್ಕೊಂಡು ಒಂದು ಪೈಪ್ ಹಿಡ್ಕೊಂಡು ಸೋಪ್ ನೀರಿಂದ ಬಬಲ್ಸ್ ಮಾಡ್ತಾ ಇದ್ದಾನೆ. ಆದ್ರೆ ಹೊರಗಡೆ ಬರ್ತಾ ಇರೋದು ಗುಳ್ಳೆ ಅಲ್ಲ, ಗಿಡ ಮರದ ಶೇಪಲ್ಲಿ ಬರ್ತಾ ಇದೆ. ಸೂಕಿಗೆ ಆಶ್ಚರ್ಯ, ಎಕ್ಸೈಟ್ಮೆಂಟ್ ಎಲ್ಲ ತಡ್ಕೊಳಕ್ಕೆ ಆಗದೆ ಏ ಏ ಬಬಲ್ಸ್ ವರ್ಲ್ಡ್ ಅಂತ ಕುಣ್ದಾಡ್ತಾ ನೋಡ್ತಾ ಇದ್ಲು. ಯಾಮಿ ಆಗ, ಹೇಗಿದೆ ನನ್ ಬಬಲ್ಸ್ ಲೋಕ, ಇರು ಇನ್ನೂ ತೋರಿಸ್ತೀನಿ ಅಂತ ಹೇಳ್ತಾ ಆ ಬಿಲ್ಡಿಂಗ್ಗಳ ಮೇಲಿಂದ ಅವ್ರ ಬಬಲ್ಸ್ ವೆಹಿಕಲ್ ಅನ್ನ ಹಾರಿಸ್ಕೊಂಡು ಅದನ್ನ ಒಂದ್ ಕಾಡಿನ ಮೇಲ್ಗಡೆ ತಗೊಂಡ್ ಹೋದ. ಕೆಳಗಡೆ ನೋಡ್ತಾಳೆ ಸೂಕಿ, ಪೂರ್ತಿ ಕಾಡು ಈ ತರ ಸೋಪಿನ ನೀರಿಂದ ಮಾಡಿರೋ ತರ ಇದೆ. ಎಲ್ಲ ಮರಗಳು, ಬೇರೆ ಬೇರೆ ತರದ ಪ್ರಾಣಿಗಳು ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ. ಈ ತರದ್ದನ್ನ ಯಾವಾಗ್ಲೂ ನೋಡ್ದೆ ಇದ್ದ ಸೂಕಿಗೆ ಇದನ್ನೆಲ್ಲ ನೋಡಿ ಏನ್ ಅದ್ಭುತವಾಗಿದೆ ಈ ಲೋಕ ಅಂತ ಅನ್ನಿಸ್ತು. ಅಷ್ಟೊತ್ತಿಗೆ ಒಂದು ದೊಡ್ಡ ಹಕ್ಕಿಯೊಂದು ಬಂದು ಉದ್ದವಾದ ಚುಂಚಿಂದ ಅವ್ರ ಗುಳ್ಳೆನ ಪೋಕ್ ಮಾಡೋಕೆ ಶುರು ಮಾಡ್ಬಿಡ್ತು.
ಸೂಕಿಗೆ ಭಯ, ಎಲ್ಲಿ ಗುಳ್ಳೆ ಒಡ್ದೋಗ್ಬಿಟ್ರೆ ಅಂತ. ಯಾಮಿ ಮಾತ್ರ ಆರಾಮಾಗಿದ್ದ. ಹೇ, ಏನು ಆಗಲ್ಲ, ಭಯ ಎಲ್ಲ ಪಟ್ಕೋಬೇಡ ನೀನ್ ಇದಕ್ಕೆ ಅಂತ. ಆದ್ರೆ ಸೂಕಿಗೆ ಟೆನ್ಷನ್. ಅವಳಿಗೆ ನೆನ್ಪಾಯ್ತು, ತನ್ ಕಿಸೆಲಿ ಒಂದು ಪಾಕೆಟ್ ನೈಫ್ ಇತ್ತಲ್ವಾ ಅಂತ. ಅದನ್ನ ತೆಗೆದು ಹೋರಾಡೋ ಸೈನಿಕರ ತರ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ಸೋಕೆ ಶುರು ಮಾಡಿದ್ಲು. ಇದನ್ ನೋಡಿದ್ ಯಾಮಿಗೆ ಟೆನ್ಷನ್ ಆಯ್ತು. ಏ ಏ ಏ ಹುಷಾರು, ಅದನ್ನ ಗುಳ್ಳೆಗ್ ಮಾತ್ರ ತಾಗಿಸ್ಬೇಡ ಅಂತ ಹೇಳೋಷ್ಟ್ರಲ್ಲಿ ಎಡವಟ್ಟಾಗೆ ಹೋಯ್ತು. ಚಾಕುವಿನ ತುದಿ ಗುಳ್ಳೆಗೆ ತಾಗೆ ಹೋಯ್ತು. ಢಬ್ ಅಂತ ಗುಳ್ಳೆ ಒಡೆದು ಯಾಮಿ ಮತ್ತೆ ಸೂಕಿ ಇಬ್ರು ಕೆಳಗಡೆ ಬಿದ್ಬಿಟ್ರು. ಅಮ್ಮ ಅಮ್ಮ ಅಂತ ಹೇಳ್ತಾ ಸೂಕಿಗೆ ಎಚ್ಚರ ತಪ್ಪೋಯ್ತು. ಸ್ವಲ್ಪ ಹೊತ್ತಿನ ನಂತರ ಯಾರೋ ತಟ್ತಾ ಇರೋ ಹಾಗೆ ಅನ್ನಿಸ್ತು. ಸೂಕಿ ಇದು ಯಾಮಿ ಇರ್ಬೇಕು ಅಂತ ಅನ್ಕೊಂಡು, ಸಾರಿ ಯಾಮಿ, ಸಾರಿ, ನನಗೆ ಗೊತ್ತೇ ಇರ್ಲಿಲ್ಲ ಅಂತ ಹೇಳ್ತಾ ಕಣ್ಬಿಟ್ ನೋಡಿದ್ರೆ ಅಮ್ಮ. ಏ ಏನೇ ಅಮ್ಮ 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 ಅಂತ ಕೂಗ್ತಾ ಇದ್ದೆ ಅಂತ ಬಂದ್ ನೋಡಿದ್ರೆ ನಿದ್ದೆಗಣ್ಣಲ್ಲಿ ಮಾತಾಡ್ತಾ ಇದ್ಯಾ, ಯಾರಿಗ್ ಸಾರಿ ಹೇಳ್ದೆ ಅಂತ ಕೇಳಿದ್ರು. ಆಗ ಸೂಕಿ ಅನ್ಕೊಂಡ್ಲು, ಅಯ್ಯೋ ಇಲ್ಲಿ ತನಕ ನಡೆದಿದ್ದೆಲ್ಲ ಕನ್ಸಲ್ಲಿ ಅಂತ. ಹಾಗೆ ಅದೇ ನೆನ್ಪಲ್ಲಿ ಕಿಸೆ ಕೈ ಹಾಕಿ ನೋಡಿದ್ರೆ ಮೊದ್ಲು ಇಟ್ಕೊಂಡ್ ಪಾಕೆಟ್ ನೈಫ್ ಈಗ ಇಲ್ವೇ ಇಲ್ಲ. ಹಾಗಿದ್ರೆ ನೀವ್ ಹೇಳಿ ನೋಡೋಣ, ಸೂಕಿ ಕನ್ಸ್ ನೋಡಿದ್ಲು ಅಥವಾ ನಿಜವಾಗ್ಲೂ ಗುಳ್ಳೆಗಳ ಲೋಕಕ್ಕೆ ಹೋಗ್ ಬಂದ್ಲು ಅಂತ? ಸರಿ, ಸೋಪಿನ ನೀರಲ್ಲಿ ಬಬಲ್ಸ್ ಮಾಡೋದು ನಿಮ್ಗೆಲ್ಲ ಗೊತ್ತು, ಆದ್ರೆ ಸೋಪ್ನ ಹೇಗ್ ಮಾಡ್ತಾರೆ ಅಂತ ಗೊತ್ತಾ? ಇವತ್ತು ಅದ್ರ ಬಗ್ಗೆನೆ ಬೇರೆ ಬೇರೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ.
ಸುಮೇರು, ಸ್ನಾನ ಆಯ್ತಾ? ಎಷ್ಟೊತ್ತದು? ಹೊರಗೆ ಬಾ ಬೇಗ.
ಅಕ್ಕ, ಅಮ್ಮ ತಂದಿರೋ ಹೊಸ ಸೋಪ್ ಸೂಪರ್ ಆಗಿದೆ. ಇಡೀ ಬಚ್ಚನ ಮನೆ ಘಮ ಘಮ ಅಂತಿದೆ.
ಬೇಗ ಹೊರಗೆ ಬಂದರೆ ಸೋಪ್ಗಳ ಬಗ್ಗೆನೇ ಹೇಳ್ತೀನಿ ಇವತ್ತು. ಹೇಗೆ ತಯಾರು ಮಾಡ್ತಾರೆ, ಸೋಪ್ಗಳ ಕೊಳೆನ ಹೇಗೆ ತೆಗೆಯುತ್ತೆ ಅಂತ.
ಹೌದಾ, ಬಂದೆ. ಇವಾಗ ಹೇಳು ಸೋಪ್ ಬಗ್ಗೆ. ಸೋಪಿನ ಬಳಕೆ ಶುರು ಆಗಿದ್ದು ಯಾವಾಗ?
ಇತಿಹಾಸ ಪೂರ್ವದಲ್ಲಿ ಜನರು ಬರೀ ನೀರಿಂದ ಇಲ್ಲಾಂದ್ರೆ ಜೇಡಿ ಮಣ್ಣು, ಮರಳು, ಭಸ್ಮ ಅಥವಾ ಬೂದಿಯಿಂದ ತಮ್ಮನ್ನ ತಾವು ಸ್ವಚ್ಛ ಮಾಡ್ಕೋತಾ ಇದ್ರು ಅಂತ ಹೇಳ್ತಾರೆ. ಸೋಪ್ನ ಬಳಕೆ ಇವತ್ತು ನಿನ್ನೆಯಿಂದ ಅಲ್ಲ, ಕ್ರಿಸ್ತಪೂರ್ವ 2800ರಷ್ಟು ಹಿಂದೆನೇ ಬಳಕೆಯಲ್ಲಿತ್ತು. ಪ್ರಾಚೀನ ಬ್ಯಾಬಿಲೋನಿಯನ್ನರ ಕಾಲದ ಮಣ್ಣಿನ ಸಿಲಿಂಡರ್ ಥರ ಇರೋ ವಸ್ತು ಮೇಲೆ ಸೋಪ್ ಮಾಡೋ ವಿಧಾನ ಕೆತ್ತಿರೋದಕ್ಕೆ ಸಾಕ್ಷಿನೂ ಇದೆ. ಹಾಗೆಯೇ ಸೋಪ್ ಥರ ಇರೋ ವಸ್ತುಗಳು ಸಿಕ್ಕಿರೋ ದಾಖಲೆನೂ ಇದೆ.
ಓ ಅಕ್ಕ, ಸೋಪ್ನೆಲ್ಲ ಹೇಗೆ ತಯಾರು ಮಾಡ್ತಾರೆ?
ಸಾಬೂನು ಅಥವಾ ಸೋಪ್ ತಯಾರಾಗೋದು ಸಪೋನಿಫಿಕೇಶನ್ ಅಥವಾ ಸಾಬೂನೀಕರಣದಿಂದ. ಸಾಬೂನು ತಯಾರಿಕೆಗೆ ಮುಖ್ಯವಾಗಿ ಬೇಕಾಗೋದು ಫ್ಯಾಟಿ ಆಸಿಡ್ಸ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಅಥವಾ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ನಂತಹ ಬೇಸ್ಗಳು. ಈ ಪ್ರಬಲವಾದಂತಹ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಯಾವಾಗ ಫ್ಯಾಟಿ ಆಸಿಡ್ಸ್ನ ನ್ಯೂಟ್ರಲೈಸ್ ಮಾಡುತ್ತೋ ಆವಾಗ ಸೋಪ್ ತಯಾರಾಗುತ್ತೆ. ಜೊತೆಗೆ ಗ್ಲಿಸರಾಲ್ ಬೈ ಪ್ರಾಡಕ್ಟ್ ಆಗಿ ಸಿಗತ್ತೆ. ಹಾಗಾಗಿನೇ ಸಾಬೂನನ್ನು ನಾವು ಸೋಡಿಯಂ ಅಥವಾ potassium salt of fatty acids ಅಂತ ಹೇಳ್ತೀವಿ.
ನಮ್ಮನೇಲಿ ಯೂಸ್ ಮಾಡೋ ಲಕ್ಸ್ ಸೋಪ್ ಹಿಂದೆ ಇಷ್ಟೊಂದು ಕೆಮಿಸ್ಟ್ರಿ ಇದೆಯಾ ಗೊತ್ತಿರಲಿಲ್ಲ.
ಅಷ್ಟೇ ಅಲ್ಲ, ನಿಂಗೆ ಮೈಸೂರ್ ಸ್ಯಾಂಡಲ್, ಮೆಡಿಮಿಕ್ಸ್, ಪಿಯರ್ಸ್ ಎಲ್ಲ ಗೊತ್ತಲ್ವಾ? ಇದೇ ರೀತಿ ಇನ್ನು ಹಲವಾರು ದೇಶಿ ವಿದೇಶಿ ಕಂಪನಿಗಳ ಸೋಪ್ ಬ್ರ್ಯಾಂಡ್ ಇದೆ. ಎಲ್ಲರೂ ಇದೇ ರೀತಿಯಲ್ಲಿ ಸೋಪ್ನ ತಯಾರು ಮಾಡ್ತಾರೆ. ಮೈಸೂರ್ ಸ್ಯಾಂಡಲ್ ಸೋಪ್ ಅಂತೂ ನಮ್ಮ ಕರ್ನಾಟಕದ್ದೇ ಬ್ರ್ಯಾಂಡ್, ಗೊತ್ತಾ ನಿಂಗೆ? Karnataka soaps and detergent limited company ಇದನ್ನ ತಯಾರು ಮಾಡುತ್ತೆ. ಅಷ್ಟೇ ಅಲ್ಲ, ಇವಾಗ ಹೋಮ್ ಮೇಡ್ ಸೋಪ್ಸ್ ಅಂದರೆ ಮನೆಯಲ್ಲೇ ಹಲವಾರು ಜನ ಸೋಪ್ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ನ್ಯಾಚುರಲ್ ಆರ್ಗ್ಯಾನಿಕ್ ಸೋಪ್ ಬ್ರ್ಯಾಂಡ್ಗಳು ಟ್ರೆಂಡಿಂಗ್ ಇವಾಗ.
ಈ ಎಲ್ಲ ಸೋಪುಗಳು ತಯಾರಾಗೋದು ಒಂದೇ ರಿಯಾಕ್ಷನಿಂದ ಅಂದಮೇಲೆ ಮಾರ್ಕೆಟಲ್ಲಿ ಇಷ್ಟೊಂದು ವೆರೈಟೀಸ್ ಆಫ್ ಸೋಪ್ಸ್ ಯಾಕಿದೆ?
ಕೋಕೋ ಬೀನ್ಸಿಂದ ಮಾತ್ರ ಚಾಕ್ಲೇಟ್ ತಯಾರಾದರೂ Cadbury's, 5 Star, Milky Bar ಥರ ಎಷ್ಟೊಂದು ವೆರೈಟಿ ಚಾಕ್ಲೇಟ್ಸ್ ಇದೆ ಅಲ್ವಾ? ಹಾಗೆಯೇ ಇದು ಸಹ ಬೇರೆ ಬೇರೆ ಆಕಾರ, ಬಣ್ಣ, ಸುಗಂಧ ದ್ರವ್ಯ ಇರೋ ಸೋಪ್ಗಳು ಮಾರ್ಕೆಟಲ್ಲಿ ಸಿಗುತ್ತೆ. ಬ್ಯಾಕ್ಟೀರಿಯಾ ಹಾಗೂ ಇತರೆ ಸೂಕ್ಷ್ಮಜೀವಿಗಳಿಂದ ರಕ್ಷಣೆಗೆ ಸೋಪ್ಗೆ ಕೆಲವೊಂದು ಆಕ್ಟಿವ್ಸ್ನ ಸಹ ಹಾಕ್ತಾರೆ. ತ್ವಚೆಯ ಮಾಯಿಶ್ಚರೈಸೇಷನ್ನ ಉಳಿಸ್ಕೊಳ್ಳೋದಕ್ಕೆ ಇನ್ನಿತರ ಅಡಿಟಿವ್ಸ್ನ ಹಾಕ್ತಾರೆ. ಹೀಗೆ ಇದರಲ್ಲೆಲ್ಲ ವೆರೈಟಿ ಇದ್ರೂ ಎಲ್ಲ ಸಾಬೂನು ಕೊಳೆ ತೆಗೆಯೋದು ಒಂದೇ ರೀತಿಲೇ.
ಹಾಗಾದ್ರೆ ಈ ಸೋಪಿಂದ ಕೊಳೆ ಹೇಗೆ ಹೋಗುತ್ತೆ?
ಹೇಳ್ತೇನೆ ಕೇಳು. ಸೋಪಲ್ಲಿರೋ ಫ್ಯಾಟಿ ಆಸಿಡ್ನ ಸ್ಟ್ರಕ್ಚರ್ ಅಂದರೆ ಆಕಾರ ಪುಟ್ಟ ಬಾಲ ಇರೋ ಕಪ್ಪೆ ಮರಿ ಥರ, ಅಂದರೆ ಟ್ಯಾಡ್ಪೋಲ್ ಥರ ಇರುತ್ತೆ. ತಲೆ ಭಾಗ ಹೈಡ್ರೋಫೋಬಿಕ್ ಆಗಿರುತ್ತೆ, ಅಂದರೆ ಅದಕ್ಕೆ ನೀರು ಅಂದರೆ ಅಲರ್ಜಿ. ಟೇಲ್ ಬಾಲ ಅಥವಾ ಸರ್ಪಳಿ ಥರ ಇರೋ ತುದಿ ಹೈಡ್ರೋಫಿಲಿಕ್ ಆಗಿರುತ್ತೆ, ಅಂದರೆ ನೀರನ್ನ ಅಥವಾ ನೀರಿನ ಕಡೆ ಇದು ಆಕರ್ಷಿತವಾಗುತ್ತೆ. ಈಗ ನಿನ್ನ ಕೈಯಲ್ಲಿ ಎಣ್ಣೆನೋ ತುಪ್ಪದ ಜಿಡ್ಡೋ ಅಥವಾ ಕೊಳೆನೋ ಇದೆ ಅಂತ ಇಟ್ಕೋ. ನೀನು ಸೋಪ್ ಹಚ್ಕೊಂಡಾಗ ಹೈಡ್ರೋಫೋಬಿಕ್ ತಲೆ ಭಾಗ ಎಲ್ಲ ಈ ಕೊಳೆ ಮೇಲೆ ಹೋಗಿ ಹೈಡ್ರೋಫಿಲಿಕ್ ಟೇಲ್ ಭಾಗ ಹೊರಗಿರುತ್ತೆ. ಇವೆಲ್ಲ ಕೊಳೆ ಸುತ್ತ ಗೋಳಾಕಾರದ ಮೈಸೆಲ್ ಅಥವಾ ಕಲಿಲ ಕಣವನ್ನು ರಚನೆ ಮಾಡುತ್ತೆ. ನಂತರ ನೀನು ನೀರು ಹಾಕಿ ತೊಳೆದಾಗ ಈ ಮೈಸೆಲ್ಸ್ಗಳು ಕೊಳೆಯನ್ನು ನಿನ್ನ ಕೈಯಿಂದ ಕಿತ್ತು ಹೊರಗೆ ಎಳೆದು ತರುತ್ತೆ. ಹೀಗೆ ಕೊಳೆ ಎಲ್ಲ ಸ್ವಚ್ಛವಾಗತ್ತೆ.
ಓ ವಾವ್, ಇಂಟ್ರೆಸ್ಟಿಂಗ್.
ಹಾಗೆಯೇ ಸೋಪ್ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ, ಅದೇ pH.
pH?
Normal ದೇಹದ ತಾಪಮಾನ 37 ಡಿಗ್ರಿ, ನಾರ್ಮಲ್ ರಕ್ತದ ಒತ್ತಡ 120/80 ಅಂತ ಗೊತ್ತಲ್ವಾ? ಹಾಗೆಯೇ ನಮ್ಮ ತ್ವಚೆಯ ಸಾಧಾರಣವಾದ pH 5.5 ಇರುತ್ತೆ, ಅಂದರೆ ಅಸಿಡಿಕ್ ರೇಂಜಲ್ಲಿ ಇರುತ್ತೆ. ಸೋಪ್ನ ತಯಾರಿಕೆಗೆ ಪ್ರಬಲವಾದಂಥ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ನಂಥ ಬೇಸ್ ಬಳಸೋದ್ರಿಂದ ಸೋಪ್ನ pH ಸುಮಾರು 9ರಿಂದ 10 ಇರುತ್ತೆ. ಆದರೆ ಮಾರ್ಕೆಟಲ್ಲಿ ಇವಾಗ ನ್ಯೂಟ್ರಲ್ pH ಇರೋ ಸೋಪ್ಗಳು ಸಿಗುತ್ತೆ. ಹಾಗೆಯೇ ಕೆಲವೊಂದು ಕಂಪ್ನಿಗಳು ಹೇಳೋ ಹಾಗೆ ತ್ವಚೆ ಅಥವಾ ಸ್ಕಿನ್ pH ಅಷ್ಟೇ pH ಇರೋ ಸೋಪ್ಗಳು ಸಹ ಮಾರ್ಕೆಟಲ್ಲಿ ಸಿಗುತ್ತೆ ಈಗ.
ಅದರಿಂದ ಏನು ಉಪಯೋಗ ಇದೆ?
ತ್ವಚೆ pH 5.5 ಅಂತ ಹೇಳ್ದೆ ಅಲ್ವಾ, ಅಂದರೆ ಅಸಿಡಿಕ್ ಆಗಿ ಇರುತ್ತೆ. ಹೀಗಿರೋದ್ರಿಂದ ನಮಗೆ ಸೂಕ್ಷ್ಮ ಜೀವಿಗಳಿಂದ, ಧೂಳು, ಹೊಗೆ ಇನ್ನಿತರ ಫ್ಯಾಕ್ಟರ್ಸಿಂದ ನಮ್ಮ ತ್ವಚೆಯನ್ನು ನಮ್ಮನ್ನು ರಕ್ಷಿಸುತ್ತೆ ಅವು. ಸೋಪ್ನ pH ಜಾಸ್ತಿ ಇದೆ ಅಂದರೆ ಅದನ್ನು ಬಳಸಿದಾಗ ನಮ್ಮ ಸ್ಕಿನ್ನ pH ಸಹ ಜಾಸ್ತಿ ಆಗುತ್ತೆ. ಆಗ ನಮಗೆ ಇರಿಟೇಷನ್ ಆಗೋ ಚಾನ್ಸಸ್ ಇರುತ್ತೆ, ತ್ವಚೆಯ ತೇವಾಂಶ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ವಾಪಸ್ ಅದು ತನ್ನ ಮೊದಲಿನ pHಗೆ ಬರೋಕ್ಕೆ ಟೈಮ್ ಸಹ ತಗೊಳುತ್ತೆ. ಹಾಗಂತ pH high ಇರೋ ಸೋಪೆಲ್ಲ ಹಾಳು ಅಂತಲ್ಲ. ಇಷ್ಟೆಲ್ಲ ತೊಂದರೆ ಆಗದೇ ಇರಲಿ ಅಂತಾನೆ ಕೆಲವು ಅಡಿಟಿವ್ಸ್ ಹಾಕಿ ತ್ವಚೆ ರಕ್ಷಣೆ ಮಾಡೋ ಥರ ಮಾಡಿರ್ತಾರೆ.
ಸೋಪ್ ಬಗ್ಗೆ ಎಷ್ಟೊಂದು ವಿಷಯ ಗೊತ್ತೇ ಇರಲಿಲ್ಲ. ಇನ್ಮೇಲೆ ಸೋಪ್ ಡಬ್ಬಿ ನೋಡ್ತೀನಿ, ಅದ್ರಲ್ಲಿ ಏನೇನು ಹಾಕಿರ್ತಾರೆ ಅಂತ ಬರ್ದಿರ್ತಾರಲ್ಲ.
ಮುಂದಿನ ಸಲ ಯಾಕೆ, ಇವಾಗಲೇ ಹೋಗಿ ಸೋಪ್ ಬಾಕ್ಸಸ್ ಎಲ್ಲ ಚೆಕ್ ಮಾಡ್ಕೊಂಡು ಬರೋಣ ಬಾ.
ಇವತ್ತಿನ ಚಟುವಟಿಕೆ ನೀವು ಬಳಸೋ ಸೋಪಲ್ಲಿ ಏನೆಲ್ಲ ಇದೆ ಅಂತ ತಿಳ್ಕೊಳ್ಳೋದು. ಸಾಬೂನಿನ pH ಬಗ್ಗೆನೂ ಕುತೂಹಲ ಇರಬೇಕಲ್ವಾ ನಿಮಗೆ? ಹಾಗಿದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೆ. pH ಪೇಪರ್ನ ತಗೊಳ್ಳಿ. ಇದು ಸುಲಭವಾಗಿ ಎಲ್ಲ ಸ್ಟೇಷನರಿ ಅಂಗಡಿಗಳಲ್ಲಿ ಲಭ್ಯವಿರುತ್ತೆ. ಇದರ ಜೊತೆಗೆ 14 ಶೇಡ್ನ ಸೂಚನಾ ಹಾಳೆಯು ಲಭ್ಯವಿದೆ. ಈಗ ನೀವು ಬಳಸೋ ಸೋಪನ್ನು ತಗೊಳ್ಳಿ. ಸೋಪ್ಗೆ ಸ್ವಲ್ಪ ನೀರು ಹಾಕಿ ಕೈಯಲ್ಲಿ ಉಜ್ಜಿ ಸ್ವಲ್ಪ ನೊರೆ ಬರೋ ಹಾಗೆ ಮಾಡಿ. ನಂತರ ಈ pH ಪೇಪರ್ನ ಅದಕ್ಕೆ ತಾಕಿಸಿ. pH ಕಾಗದವು ಯಾವ ಬಣ್ಣಕ್ಕೆ ತಿರುಗತ್ತೆ ಅಂತ ನೋಡಿ. ಸೂಚನಾ ಹಾಳೆಯ ಸಹಾಯದಿಂದ ನಿಮ್ಮ ಸೋಪ್ನ pHನ ಕಂಡುಹಿಡ್ಕೊಳ್ಳಿ. ಈ ಸಂಚಿಕೆ ಹೇಗನ್ನಿಸ್ತು ಅನ್ನೋದನ್ನು ನಮಗೆ ಖಂಡಿತ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.